ವಯಸ್ಸಿಗೆ ತಕ್ಕದ್ದು ಮಾತಾಡಲ್ಲ ಮನುಷ್ಯ. ಅದೇ ಅಪ್ಪನ ದುಡ್ಡಿತ್ತು ಏನೋ ಅಧಿಕಾರದಲ್ಲಿ ಇವತ್ತು ರಾಜ್ಯ ಅಧ್ಯಕ್ಷರಾಗಿ ಬಂದಿದ್ದಾರೆ. ಅವರಿಗೆ ಹಿಂದೆ 16 ಜನ ತಗೊಂಡೋಗಿ ಸರ್ಕಾರ ಉಳಿಸಿದ್ದು ಇದೆಯಲ್ಲ, ಆ ಹಡಬಿ ದುಡ್ಡು ಮತ್ತೆ ಚಲಾವಣೆ ಮಾಡೋಣ ಅಂತ ನೋಡ್ತಾರೆ. ಇವತ್ತೇ ಹೇಳ್ತಾ ಇದ್ದೀನಿ, ವಿಜಯೇಂದ್ರ ತಾಕತ್ತು ಅಥವಾ ದಮ್ ಇದ್ರೆ, ತಾಕತ್ತು ಅಥವಾ ದಮ್ ಇದ್ರೆ ಅದು ನಮ್ಮ ಸರ್ಕಾರ ಉಳ್ಸಕ್ಕಾಗತ್ತಂತ ಕೇಳಿ. ಸುಮ್ಮನೆ ಬಾಯಿ ಬಡ್ಕೊಳ್ಳೋದಲ್ಲ. ಹಿಂದೆ ನಿನ್ನ ಹತ್ರ ತಾಕತ್ತು ದುಡ್ಡಿತ್ತಂತ ಮಾಡಿರ್ಬೋದು, ಈಗ ಅದೇ ಚಾಲೆಂಜ್ ನಾವು ಮಾಡ್ತೀವಿ, ಬರಕ್ ಹೇಳಿ ಅವರಿಗೆ. ಅವೆಲ್ಲ ಸುಳ್ಳು, ಅದು ಯಾವುದು ನಡೆಯಲ್ಲ, ಯಾವ ಸರ್ಕಾರನೂ ಬೀಳಲ್ಲ, ಯಾವ ಸರ್ಕಾರನೂ ಏನೂ ಆಗಕ್ ಸಾಧ್ಯ ಇಲ್ಲ. ಯಾಕಂದ್ರೆ ನಾವು 138 ಪ್ಲಸ್ 2 140 ಇದ್ದೀವಿ. ಹಿಸ್ಟ್ರಿಯಲ್ಲಿ ಇಷ್ಟೊಂದು ಯಾರು ತಗೊಂಡಿರಲ್ಲ, ಅಷ್ಟು ತಗೊಂಡಿದ್ದೀವಿ ನಾವು. ಆ ಪ್ರಶ್ನೆನೇ ಇಲ್ಲ, ಅವೆಲ್ಲ ಸುಳ್ಳು. ಅವ್ರಿಗೇನಂದ್ರೆ ಒಂದ್ ಬೇಕಲ್ಲ ಮಾತು ಹೇಳಕ್ಕೆ, ಸುಮ್ಮನೆ ಸರ್ಕಾರ ಬೀಳುತ್ತೆ ಬೀಳುತ್ತೆ ಅಂತ ಒಂದ್ ಭಾಷೆ ಹೇಳ್ತಾ ಇರ್ತಾರೆ.
ಅವಂದೇ ರಾಜೀನಾಮೆ ಕೇಳ್ತಾ ಇದ್ದಾರೆ. ಅವನ್ ಬುಡಕ್ಕೆ ಇದು ಬಿದ್ದಿದೆ, ಬೆಂಕಿ ಬಿದ್ದಿದೆ. ಅದನ್ನು ಉಳಿಸ್ಕೊಳ್ಳಕ್ಕೆ ನಮ್ಮ ಪಕ್ಷದ ಬಗ್ಗೆ ಯಾಕೆ ಮಾತಾಡ್ತಾರೆ? ಯಾವ ರಾಜೀನಾಮೆ ಇವನ್ ನಮ್ಮ ಹೈಕಮಾಂಡ್, ವಿಜಯೇಂದ್ರ ನಮ್ಮ ಹೈಕಮಾಂಡ್ ಅಂದ್ರೆ ನಮ್ಮ ಹೈಕಮಾಂಡ್ ಏನ್ ಮಾಡ್ಬೇಕು ಅದು ಮಾಡ್ತಾರೆ. ಯಾವುದೇ ರಾಜೀನಾಮೆ ಸದ್ಯಕ್ಕಿಲ್ಲ. ಆ ವಿಜಯೇಂದ್ರ ಸುಮ್ಮನೆ ಬುರುಡೆ ಬಿಡ್ತಾನೆ, ಬಿಟ್ರೆ ಬೇರೆ ಏನಿಲ್ಲ. ಅವನಿಗೆ ಪಾಪ ಅವ್ನ ರಾಜೀನಾಮೆ ಕೊಡಿ ಅಂತ ಅವ್ರ ಪಕ್ಷದಲ್ಲಿ ಬೆನ್ನತ್ತಿದ್ದಾರೆ. ಅವನಿಗೆ ಯತ್ನಾಳ್ ಅವರೆಲ್ಲರೂ ಸೇರಿ ಅವನಿಗೆ ಇಳಿಸಕ್ ಹೊರಟಿದ್ದಾರೆ. ಈಗ ನಮ್ಮನ್ನು ಉಳ್ಸಕ್ ಇವನು ಹೊರಟಿದ್ದಾನೆ ಎಂತ ಇಳ್ಸಕ್ಕೆ ಅಂದ್ರೆ ಅದೇ ಹೇಳ್ದಲ್ಲ, ಅವ್ರಿಗೇನು ಮಾಹಿತಿ ಇಲ್ಲ, ಏನಿಲ್ಲ, ಒಟ್ಟು ಮಾತಾಡ್ತಾನ ಅವ್ನು ವಿಜಯೇಂದ್ರ ಅಷ್ಟೇ.